ಬಡವ ಕಾಂಗ್ರೆಸ್ ಪಾರ್ಟಿಗೆ ಮಾತಾಡ್ತಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಕುರುಡುಮಲೈ ಗಣೇಶ, ನಮ್ಮ ಮುಳಬಾಗಿಲಿನ ಪ್ರಸಿದ್ಧಿ ಆಂಜನೇಯ ಸ್ವಾಮಿ ಮತ್ತು ಹೈದರಾಲಿ ದರ್ಗಾ, ಈ ಎಲ್ಲ ದೇವತೆಗಳು ನಮ್ಮ ಮುಳಬಾಗಿಲ ಮಹಾಜನತೆ ಮೇಲೆ ಕರುಣೆ ಇರಲಿ, ಅವರಿಗೆ ಎಲ್ಲ ಜನತೆಗೂ ಒಳ್ಳೆಯದು ಮಾಡಲಿ ಅಂತ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ಬೇಡಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀನಿ.
आ जाए दो मिनट। आ जाए क्या
ಈ
अंदर।
ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ಪತ್ರಿಕಾ ಮಿತ್ರರೇ, ಇವತ್ತು ಈ ಸುದ್ದಿಗೋಷ್ಠಿ ಕರೆದಿರುವ ಮೂಲ ಉದ್ದೇಶ ಪಕ್ಷದ ಸಂಘಟನೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ, ಕಾರ್ಯಕರ್ತರ ಸಹಕಾರದೊಂದಿಗೆ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟಿಂದ ಉಚಿತವಾಗಿ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಅಂಗವಾಗಿ ಇವತ್ತು ನಾವು ಈ ಪ್ರ- ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮೊಟ್ಟ ಮೊದಲನೇದಾಗಿ ನನಗೆ ಆವನಿ ಬ್ಲಾಕ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ. ಅದು ಖಾಲಿ ಇತ್ತು. ನಮ್ಮ ನೀಲಕಂಠಣ್ಣವರು ನಿಧನರಾದ ಮೇಲೆ ಒಂದು ವರ್ಷದಿಂದ ಖಾಲಿ ಇತ್ತು. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಎಷ್ಟು ಮುಖ್ಯ ಇತ್ತು ಅನ್ನೋದು ನಿಮಗೆಲ್ಲ ಗೊತ್ತಿರುವ ವಿಷಯ. ರಾತ್ರಿ ಹಗಲು ಅನ್ನದೇ ನಮ್ಮ ನೀಲಕಂಠಣ್ಣವರು ಪಕ್ಷಕ್ಕಾಗಿ ದುಡಿದಿದ್ದಾರೆ. ನಾವೊಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮಾಡುವ ಕಾರ್ಯಕ್ರಮದ ಅಂಗವಾಗಿ ಅವರು ಕೆಲಸದಲ್ಲಿ ನಿರತರಾಗಿರುವ ಸಮಯದಲ್ಲಿ ಅವರು ಅನಾರೋಗ್ಯಕ್ಕೆ ತುತ್ತಾಗಿ ಹೃದಯಘಾತದಿಂದ ನಿಧನರಾದರು. ಆ ಸ್ಥಾನಕ್ಕೆ ಖಾಲಿ ಇತ್ತು. ಆ ಸ್ಥಾನಕ್ಕೆ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಈ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು, ಮುಖ್ಯವಾಗಿ ನಮ್ಮ ಕೋಲಾರ ಕ್ಷೇತ್ರ ಕ್ಷೇತ್ರದ ಶಾಸಕರಾದಂಥ ನಮ್ಮ ಕೊತ್ತೂರು ಜಿ ಮಂಜಣ್ಣನವರು, ಅನಿಲ್ ಅಣ್ಣನವರು, ಇವರೆಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಆಶಯದೊಂದಿಗೆ, ಅವರ ಭರವಸೆ ಮತ್ತು ಅವರ ಸಪೋರ್ಟ್ದೊಂದಿಗೆ ಇವತ್ತು ನನಗೆ ಆವನಿ ಬ್ಲಾಕ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡೋಕ್ಕೆ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ತಿಳಿಸಲು ಬಯಸ್ತೀನಿ. ಈ ಸಂದರ್ಭದಲ್ಲಿ ನಾವು ಹೆಲ್ಮೆಟ್ ಕಾರ್ಯಕ್ರಮಕ್ಕಿಂತ ನಮಗೆ ಈಗ ಮುಖ್ಯವಾಗಿ ನನಗೆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಪಕ್ಷದ ಸಂಘಟನೆ ಬಗ್ಗೆ, ಪಕ್ಷದ ಸಂಘಟನೆಯಲ್ಲಿ ಮಾಡಬೇಕಾದ್ರೆ ಈಗ ಮುಂಚೂಣಿ ಘಟಕಗಳು ಖಾಲಿ ಇದೆ. ಸುಮಾರು ವರ್ಷಗಳಿಂದ ಈಗ ಮುಂಚೂಣಿ ಘಟಕಗಳೆಲ್ಲ ಖಾಲಿ ಇದೆ. ಅದರ ಪದಾಧಿಕಾರಿಗಳನ್ನು ಅತಿ ಶೀಘ್ರದಲ್ಲೇ ಅತಿ ಶೀಘ್ರದಲ್ಲೇ ಅಂದರೆ ಒಂದು ಮಂತಲ್ಲೇ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ವಿಶ್ವಾಸಕ್ಕೆ ತಗೊಂಡು, ಅವರ ಸಲಹೆಗಳನ್ನು ತಗೊಂಡು, ಕಾರ್ಯಕರ್ತರ ಸಲಹೆಗಳನ್ನು ತಗೊಂಡು ಒಂದು ತಿಂಗಳ ಒಳಗಡೆ ಭರ್ತಿ ಮಾಡಿ, ಇದೇ ನಮ್ಮ ಕಾಂಗ್ರೆಸ್ ಮುಂಭಾಗದಲ್ಲಿ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಆ ಕಾರ್ಯಕ್ರಮದಲ್ಲಿ ನೇಮಕಾತಿಯನ್ನು ಮಾಡಲು ಈಗಾಗಲೇ ಎಲ್ಲ ಮುಖಂಡರು ಸಮಾಲೋಚನೆ ಮಾಡಿ ಒಂದು ತೀರ್ಮಾನ ಮಾಡಿದ್ದೀವಿ. ಆ ತೀರ್ಮಾನದಂತೆ ಒಂದು ತಿಂಗಳ ಒಳಗಡೆ ಈ ಮುಂಚೂಣಿ ಘಟಕಗಳನ್ನು ಭರ್ತಿ ಮಾಡಿ ಎಲ್ಲ ಮುಂಚೂಣಿ ಘಟಕಗಳು ಸುಮಾರು ಮೂವತ್ತೈದರಿಂದ ಮೂವತ್ತೊಂಬತ್ತರವರೆಗೆ ಇದೆ. ಅದರಲ್ಲಿ ಒಂದು ಇಪ್ಪತ್ತು ಕಮಿಟಿಗಳು ಮೇಲ್ಪಟ್ಟು ನಮಗೆ ಈ ಮುಳಬಾಗಿಲಕ್ಕೆ ಸಂಬಂಧಪಟ್ಟಂತವು ಇವೆ. ಅವೆಲ್ಲ ಈಗ ಒಂದು ತಿಂಗಳ ಒಳಗಡೆ ನಾವು ಅವನ್ನು ಭರ್ತಿ ಮಾಡಿ ಆಫೀಸ್ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಕಾಂಗ್ರೆಸ್ ಪಕ್ಷದ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದ ಕಾರ್ಯಕ್ರಮ ರೂಪಿಸಿದ್ರು. ನನಗೆ ಬೆಂಬಲವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ರಾಜ್ಯ ಮಟ್ಟದ ನಾಯಕರು, ಜಿಲ್ಲಾ ಮಟ್ಟದ ನಾಯಕರು ಬೆಂಬಲ ಕೂಡ ನನಗಿದೆ. ನಾವು ಐದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಒಂದು ದೀರ್ಘ ಸುಮಂಗಲಿ ಭವ, ಮಾತೃದೇವೋ ಭವ, ಆಚಾರ್ಯ ದೇವೋಭವ, ಕಾಯಕ ದೇವೋಭವ ಮತ್ತು ಸ ಜೀವ ಸಂಜೀವನಿ. ನಾವು ಈಗ ಈ ಐದು ಕಾರ್ಯಕ್ರಮಗಳ ಮುಂದುವರೆದ ಭಾಗವಾಗಿ ಈಗ ಜೀವ ಸಂಜೀವನಿ ಕಾರ್ಯಕ್ರಮವನ್ನು ನಾವು ಈಗ ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ನನಗೆ ಇದರದ್ದು ಐಡಿಯಾನೇ ಇರಲಿಲ್ಲ. ನಮ್ಮ ಕ ಜಿಲ್ಲಾ ನಮ್ಮ ಎಸ್ ಪಿ ಅನೌನ್ಸ್ ಮಾಡಿದಾಗ ಎಲ್ಲ ಹೆಲ್ಮೆಟ್ ವಿತರಣೆ, ಇದು ಹೆಲ್ಮೆಟ್ ಕಾರ್ಯಕ್ರಮ ಮಾಡ್ಬೇಕಂತ ನಮಗೆ ಆಲೋಚನೆ ಬಂದಿದ್ದು. ಆ ಜಿಲ್ಲಾ ಎಸ್ ಪಿ ಅವರು ಹೆಲ್ಮೆಟ್ ಕಡ್ಡಾಯ ಅಂತ ಹೇಳ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ನನ್ನ ಪಕ್ಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಇರ್ತಾರೆ. ನಮ್ಮ ರಾಜೇಂದ್ರ ಗೌಡ ಆಗಿರ್ಬೋದು, ಸರ್ವಜ್ಞ ಗೌಡರು ಆಗಿರ್ಬೋದು, ಮಂಜನ್ ಆಗಿರ್ಬೋದು, ರಾಮಲಿಂಗೇಗೌಡ ಆಗಿರ್ಬೋದು, ಇನ್ನೂ ಅನೇಕ ಲೀಡರ್ಗಳು ನಮ್ಮ ಕಾರ್ಗಿಲ್ ವೆಂಕಣ್ಣ, ಹಿಂಗೆ ನಾವು ಒಂದು ಕಾರ್ಯಕ್ರಮ ಮಾಡುವಾಗ ಎಲ್ಲರೂ ಇರ್ತಾರೆ. ಆ ಕಾರ್ಯಕ್ರಮದಲ್ಲಿ ಒಂದು ಪಾಂಪ್ಲೆಟ್ ಮೋಸ್ಟ್ಲಿ ನ್ಯೂಸ್ ಏನೋ ಬರುತ್ತೆ ಒಟ್ಟಿನಲ್ಲಿ. ಅದನ್ನು ನೋಡಿದ ತಕ್ಷಣ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಎಲ್ಲ ಮುಖಂಡರು ನನಗೆ ಸಲಹೆ ಕೊಟ್ಟರು. ಅದರ ಹೆಸರು, ಆ ಹೆಸರು ಕೂಡ ನಾನು ಇಟ್ಟಿದ್ದಲ್ಲ, ಮೋಸ್ಟ್ಲಿ ನಮ್ಮ ಚಲಪತಿ ವಿಡಿಯೋದಲ್ಲಿ ನಾನು ನೋಡಿದೆ ಅನ್ಸುತ್ತೆ, ಜೀವ ಸಂಜೀವನಿ ಅಂತ ಹೆಸರು. ಇದೆಲ್ಲ ನಾವು ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಮಾಡ್ಬೇಕಂತ ಮೂಲ ಉದ್ದೇಶ ಇದ್ರೆ ಒಂದೊಂದು ಕಡೆಯಿಂದ ಒಂದೊಂದು ಸಪೋರ್ಟ್ ಆಗುತ್ತೆ. ನೋಡಿ, ಸರ್ಕಾರದಿಂದ ಒಂದು ಅನೌನ್ಸ್ಮೆಂಟ್ ಆದ್ರೆ ಎಲ್ಲ ಲೀಡರ್ಗಳು ಸೇರ್ಕೊಂಡು ಈ ಕಾರ್ಯಕ್ರಮ ರೂಪಿಸ್ಬೇಕಂತ ಕಂಡ್ಕೊಂಡ್ರು. ಅದಕ್ಕೆ ಹೆಸರು ಇನ್ನೊಬ್ಬರು ಇಟ್ರು. ಆದ ಕಾರ್ಯಕ್ರಮವನ್ನು ಈಗ ನಾವು ಕಾಂಗ್ರೆಸ್ ಪಕ್ಷದಿಂದ ರೂಪಿಸ್ತಾ ಇದ್ದೀವಿ. ಈ ತರ ಹತ್ತಾರು ಜನ ನಾವು ಸೇರಿದಾಗ ಒಂದು ಕಾರ್ಯಕ್ರಮ ರೂಪಿಸಕ್ಕೆ ನಾವು ಅನುಕೂಲ ಆಗುತ್ತೆ. ಆ ಭಗವಂತ ಕೂಡ ಆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗಲು ಆ ಭಗವಂತ ಸಹಕಾರ ಮಾಡ್ತಾರಂತ ನಾನು ನನ್ನ ವೈಯಕ್ತಿಕ ಭಾವನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತಿನ ಮೂಲ ಉದ್ದೇಶ, ಈ ಇವತ್ತಿನ ಮೂಲ ಉದ್ದೇಶ ಸುಮಾರು ದಿನಗಳಿಂದ ನಾವು ಹೆಲ್ಮೆಟ್ ಕಾರ್ಯಕ್ರಮ ಅಂದ್ರೆ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಮಾಡಬೇಕಂತ ಆಲೋಚನೆ ಮಾಡಿದ್ವು. ಆ ಕಾರ್ಯಕ್ರಮ ಮೊದ ಮೊದಲಿಗೆ ಚಿಕ್ಕ ಚಿಕ್ಕದಾಗಿ ಮಾಡಬೇಕಂತ ಒಂದು ಐದು ಸಾವಿರ ಆರು ಸಾವಿರ ಆದ್ರೆ ಸಾಕು ಅನ್ನೋದು ಅಭಿಪ್ರಾಯ ಇತ್ತು. ಅದು ನಮ್ಮ ಮುಖಂಡರ ಜೊತೆ ಸಮಾಲೋಚನೆ ಮಾಡಿದಾಗ ದಿನೇ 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 ಅದು ತುಂಬಾ ಜಾಸ್ತಿ ಬೇಕಂತ ಬೇಡಿಕೆ ಬಂತು. ಆ ಬೇಡಿಕೆ ಪ್ರಕಾರ ಅಷ್ಟೊಂದು ಹೆಲ್ಮೆಟ್ಗಳು ಬೇಕಾದ್ರೆ ನಾವು ಮುಂಚಿತವಾಗಿ ಯಾವುದಾದ್ರೂ ಕಂಪನಿಗೆ ಆರ್ಡರ್ ಕೊಡಬೇಕಾಗಿ ಬಂತು. ಅದರಿಂದ ಇಲ್ಲಿ ಹತ್ತಿರದಲ್ಲಿ ಯಾವುದೇ ಹೆಲ್ಮೆಟ್ ಕಾರ್ ಕಂಪ್ನಿಗಳು ಯಾವುದೂ ಇಲ್ಲ. ಅದರಿಂದ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಹೆಲ್ಮೆಟ್ಗಳು ನಮಗೆ ಇಲ್ಲಿ ಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮ ರೂಪಿಸಲು ಸ್ವಲ್ಪ ತಡವಾಯಿತು. ಆದರೂ ನಾವು ಈ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಮಾಡಬೇಕಂತ ಪ್ಲಾನ್ ಇಟ್ಕೊಂಡಿದ್ದೀವಿ. ದಿನಾಂಕ ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ಸ್ಥಳ ನಮ್ಮ ಕಾಂಗ್ರೆಸ್ ಆಫೀಸ್ ಆಫೀಸ್ನ ಮುಂಭಾಗದಲ್ಲಿ ಬಾಲಾಜಿ ಭವನ ಪಕ್ಕದಲ್ಲಿ ಇರುವಂತ ಮೈದಾನದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಹೆಲ್ಮೆಟ್ಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಮತ್ತು ಕಾರ್ಯಕರ್ತರ, ಕೊತ್ತೂರು ಜಿ ಮಂಜಣ್ಣ ಅವರ ಮತ್ತು ಅನಿಲ್ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಆಧಾರ್ ಕಾರ್ಡು, ಆಧಾರ್ ಕಾರ್ಡಲ್ಲಿ ಅವರ ನಂಬರನ್ನು ಕಡ್ಡಾಯವಾಗಿ ದ್ವಿಚಕ್ರ ವಾಹನವನ್ನು ತರಬೇಕು. ದ್ವಿಚಕ್ರ ವಾಹನದ ಜೊತೆಗೆ ಸಾಲುಗಳಲ್ಲಿ ನಿಲ್ಲುವ ತರ ನಾವು ಓನ್ಲಿ ಆಧಾರ್ ಕಾರ್ಡ್ ಇದ್ರೆ ಸಾಕು. ಮುಳಬಾಗಲ ಆಧಾರ್ ಕಾರ್ಡ್ ಮಾತ್ರ ಕಂಪಲ್ಸರಿ ಇರಬೇಕು. ಮುಳಬಾಗಲು ತಾಲೂಕಿನ ಆಧಾರ್ ಕಾರ್ಡು ದ್ವಿಚಕ್ರ ವಾಹನದೊಂದಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಮಾಡ್ತೀವಿ. ಹನ್ನೆರಡು ಗಂಟೆವರೆಗೂ ನಾವು ಕೊಡ್ತೀವಿ. ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯತಿಯಿಂದ, ವಾರ್ಡ್ಗಳಿಂದ ಭೇದ ಏನೂ ಇಲ್ಲ, ಯಾವುದು ಪಕ್ಷ ಇಲ್ಲ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಲ್ಮೆಟ್ ತಗೋಬೇಕಂತ ನಾನು ಎಲ್ಲರ ಪರವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀನಿ. ಈ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿಸ್ಕೊಡ್ತಾ ಇದ್ದೀನಿ. ಒಬ್ಬರಿಗೆ ಒಂದು ಹೆಲ್ಮೆಟ್ ಮಾತ್ರ, ಎರಡಿಲ್ಲ, ಒಬ್ಬರಿಗೆ ಒಂದು ಹೆಲ್ಮೆಟ್. ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಜೆರಾಕ್ಸ್ ತರಬೇಕು. ಕಡ್ಡಾಯವಾಗಿ ದ್ವಿಚಕ್ರ ವಾಹನದೊಂದಿಗೆ ಸಾಲುಗಳಲ್ಲಿ ಬರಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ಯಾರಪ್ಪ ಇದು? ಯಾರ್ಯಾರ್ದಿದೆ ನೀವೇ ಬಿಡಿಸ್ಕೋಬೇಕು.